ಓಕೆ.
ಇದು ಫ್ಲಾಗು. ಓಕೆ, ಸೊ ನೀವೇನು ಮಾಡಿರ ಇಲ್ಲಿ?
ಆಗಿರುತ್ತೆ. ಮತ್ತೆ ನಾವೀಗ ಆಲ್ಟರ್ ಸ್ವಲ್ಪ ಆಲ್ಟರ್ ಮಾಡ್ಕೊಂಡಿವಿ, ಈ ತರ ಹುಕ್ ತರ ಮಾಡ್ಕೊಂಡು ಹುಕ್ ತರ ಮಾಡ್ಕೊಂಡಿದ್ವಿ.
ಹುಕ್ ಹಾಕ್ ಹುಕ್ ಥರ. ಓಕೆ, ಮೇಲೆ ಕೆಳಗಡೆ.
ಎರಡು ಸೈಡು ಮೇಲೆ ಕೆಳಗಡೆ ಎರಡು ಸೈಡ್ ಹುಕ್ ಮಾಡ್ಕೊಂಡಿದ್ವಿ. ಏನಕ್ಕಂದ್ರೆ ಇಂಡಿಯನ್ ಫ್ಲಾಗ್ ಅಲ್ಲಿ ಅದು ವುಡ್ದು ಒಂದು ಪೀಸ್ ತರ ಬರುತ್ತೆ, ಅದು ರೆಡಿಮೇಡ್ ಸಿಗುತ್ತೆ.
ಹಾಂ ಹ್ಞೂ ಹ್ಞೂ
ಬಟ್ ಕರ್ನಾಟಕ ಫ್ಲಾಗ್ ಅಲ್ಲಿ ಏನಾಗುತ್ತೆ ಅಂದ್ರೆ ಜಸ್ಟ್ ಈ ತರ ನಮ್ಮಲ್ಲೇ ಸ್ಟಿಚ್ ಮಾಡಿ ಕೊಡ್ತಾರೆ. ಸೊ ಅದಕ್ಕೆ ನಾವು ಅಡಿಷನಲ್ ಆಗಿ ನಾವು ಇದು ಸ್ಟಿಚ್ ಮಾಡ್ಕೊಂಡು
ಓಕೆ ಓಕೆ. ಸೊ ಇದು ಅಡಿಷನಲ್ ಆಗಿ ಮಾಡ್ಕೊಂಡಿದ್ದು. Okay, next sir, next step ಏನಿದೆ?
ನೆಕ್ಸ್ಟ್ ಏನಂದ್ರೆ ಇದು ಯೆಲ್ಲೋ ಕಲರ್ದು ಇದಿದೆಯಲ್ಲ, ಅದು ಮೇಲೆ
ಹಾಂ,
ಯಾವ್ದು ಮೇಲ್ ಬರ್ಬೇಕದು?
ಬರಬೇಕು, ಯೆಲ್ಲೋ ಕಲರ್ ಮೇಲೆ ಬರಬೇಕು, ರೆಡ್ ಕಲರ್ ಕೆಳಗಡೆ ಇರಬೇಕು.
ಯೆಲ್ಲೋ ಕಲರ್ ಮೇಲೆ ಬರಬೇಕು. ಹಾಂ ಹಾಂ
ಸೊ ಅದಕ್ಕೆ ಇವಾಗ ಮೇಲಿಂದ ನಾವು ಮೇಲೆ ಹೋಗೋಂಥ ದಾರನ ಇದ್ರೊಳಗೆ ಹಾಕ್ಬಿಟ್ಟು, ಹ್ಮ್ ಎಲ್ಲದ್ರೊಳಗೆ ಹಾಕ್ಬಿಟ್ಟು, ಹಾ ಇದ್ರೊಳಗೆ ಹಾಕ್ಬಿಟ್ಟು
ಹಾಂ, ಎಲ್ಲೋದೆಲ್ಲ ಹಾಕಬೇಕು, ಮೇಲೆ ಹೋಗಿರೋದು. ಓಕೆ, ಅದು ಒಂದು ಗಂಟೆ ಹಾಕಿದ್ರೆ ಆಯಿತಾ?
ಈ ತರ ಅಂದ್ರೆ ಇದು ಈ ತರ ಗಂಟು ಹಾಕ್ಬೇಕು.
ಹ್ಞೂ
ಈ ತರ ಗಂಟು ಹಾಕಿದ್ರೆ ಕೀಳಲ್ಲ, ಅಂದ್ರೆ ಆಚೆ ಬರಲ್ಲ, ಈ ಗಂಟಿಂದ ಆಚೆ ಬರಲ್ಲ.
ಹಾಂ, ಓಕೆ, ಕರೆಕ್ಟ್, ಹೇಳ್ಕೊಳ್ಬೋದು ಅದು.
ಸೊ ಅದಕ್ಕೆ ಈ ತರ ಹಿಂಗೆ ಎಳೆದು ಕಟ್ಬಿಟ್ರೆ ಯಾವುದೇ ಕಾರಣಕ್ಕೂ ಅದು ಬಿಚ್ಕೊಳ್ಳಲ್ಲ.
ಓಕೆ,
ಸೇಮ್ ಗಂಟು ಕೆಳಗಡೆ ಕೂಡ ಸೇಮ್
ಸೇಮ್ ಗಂಟು ಅಂದರೆ ಇದೆ, ಬೇರೆ. ಓಕೆ, ಎರಡನೇದು ಎರಡನೇದು.
ಕೆಳಗಡೆ ಬರೋಂಥ ಹಾ ಇದು ಹಗ್ಗನ ದಾರನ
ಓಕೆ, ಕೆಳಗಡೆ ಇದು ಎಳೆಯೋದಲ್ವಾ?
ಇದು ಎಳೆ.
ಅಲ್ಲ,
ಹೌದು ಸರ್, ಅದು ಫಿಕ್ಸ್ ಇರುತ್ತೆ, ಮೇಲ್ಗಡೆದು ಫಿಕ್ಸ್ ಇರುತ್ತೆ, ಕೆಳಗಡೆದು ಎಳೆಯೋದು ಎಳೆಯೋದು
ಮೇಲ್ಗಡೆ ಫಿಕ್ಸ್ ಇರುತ್ತೆ, ಕೆಳಗಡೆದು ನಾವು ಎಳೆದ್ರೆ ಬಾವುಟ ಓಪನ್ ಆಗುತ್ತೆ.
ಹಾ ಓಪನ್ ಆಗುತ್ತೆ.
ಓಕೆ, ಇದೊಂದು ನೆನ್ಪಿಟ್ಕೊಳ್ಬೇಕು, ಎಲ್ಲೋ ಮೇಲ್ ಸೈಡ್ ಕಟ್ಟಬೇಕು.
ಫೋಲ್ಡ್ ಮಾಡಿ
ಸೊ ಎರಡು ಕಡೆ, ಒಂದು ಮೇಲೆ ಒಂದು ಕೆಳಗಡೆ ಕಟ್ಟ ಕಟ್ಟಾಯಿತು.
ಎರಡನ್ನು ಸೇರಿಸ್ಬೇಕೀಗ.
ಒಂದು ನಿಮಿಷ
ಇನ್ನೊಂದ್ಸಲ ಚೆಕ್ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಕಟ್ಟಕ್ಕೆ
ಆಫ್ ಮಾಡಿ ಕೆಳಗಡೆ
ತ್ರೀ ಫೋಲ್ಡ್ ಸರ್.
ಸೊ ಮೂರು ಭಾಗ ಮಾಡಿಕೊಂಡು ಅದರಲ್ಲಿ ಈಕ್ವಲ್ ಮಾಡ್ಕೊಂಡಿದ್ದಾರೆ. ಸೊ ಒಳಗಡೆ ಹೂವೆಲ್ಲ ಸ್ವಲ್ಪ ಹಾಕಿದರೆ, ಎಲ್ಲ ಟೈಪ್ ಹೂವು ಹಾಕಿದ್ರೆ ಒಳ್ಳೆಯದು. ಇನ್ನೊಂದು ಸ್ವಲ್ಪ ಹೂವು ಇದೆಯಲ್ಲ ಮೇಡಮ್, ಇಲ್ಲಿದ್ದಾವೆ.
ನಾಗರಾಜ್, ಮೈಕ್ ತಗೊಂಬನ್ನಿ. ಆಯ್ತಾಯ್ತು, ಬನ್ನಿ.
ಇದು ಮೇಲೆ ಹೋಗ್ತಾ ಇದೆ ಇವಾಗ. ಮೇಲೆ ಎಲ್ಲೋದು, ಕೆಳಗಡೆ ರೆಡ್.
ಎಳಿಬೇಡಿ ಮತ್ತೆ.
ಅದನ್ನ ಎಳೆಯಂಗಿಲ್ಲ. ಹಾ, ಅದು ಆರಿಸುವಾಗ ಎಳೆಯೋದಷ್ಟೇ.
ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ. ಆ ಹಾ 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 ಆ ಹಾ ಹಾ ಆ ಹಾ.